Hello friends, welcome back to my channel. ನಾನು ಭವ್ಯ. ಫ್ರೆಂಡ್ಸ್, ಮಕ್ಕಳಿಗೆಲ್ಲ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿದೆ. ಸೊ ಮಕ್ಕಳೆಲ್ಲ ಮನೆಯಲ್ಲೇ ಇರ್ತಾರೆ. ಆದಷ್ಟು ಮಕ್ಕಳಿಗೆ ಜಾಸ್ತಿ ಫ್ರೂಟ್ಸು, ವೆಜಿಟೇಬಲ್ಸ್, ಹಾಗೆ ಜ್ಯೂಸ್ ಇರ್ಬೋದು, ಎಳನೀರು, ಮಜ್ಜಿಗೆ, ವಾಟರ್ ಇದನ್ನು ಜಾಸ್ತಿ ಕೊಡಿ. ಇಲ್ಲಾಂದರೆ ಮಕ್ಕಳ ಬಾಡಿ ಎಲ್ಲ ಡಿಹೈಡ್ರೇಟ್ ಆಗಿಬಿಡುತ್ತೆ. ದೊಡ್ಡವ್ರು ಇರ್ಬೋದು, ಏಜ್ ಆಗಿರೋರು ಇರೋರು ಇರ್ಬೋದು, ಅವ್ರಿಗೆಲ್ಲ ಆದಷ್ಟು ವಾಟರ್ ಕಂಟೆಂಟ್ ಜಾಸ್ತಿ ಇರೋದನ್ನು ತಗೊಳ್ಳಿ. ಹಾಗೆ ಯಾವುದೇ ಫ್ರೂಟ್ಸ್ನ ನೀವು ಔಟ್ಸೈಡಿಂದ ತಂದಾಗ ಅದನ್ನು ಸ್ವಲ್ಪ ಸಾಲ್ಟು, ಸೋಡಾ, ವಿನೆಗರ್ ಇದ್ದರೆ ವಿನೆಗರ್ ಯೂಸ್ ಮಾಡಿ ಒಂದು ಹಾಫ್ ಆನ್ ಅವರ್ ನೀರಲ್ಲಿ ನೆನೆಸಿ ಒಂದು ಎರಡರಿಂದ ಮೂರು ಬಾರಿ ಅದನ್ನು ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಳ್ಳಿ. ಯಾಕಂದರೆ ಪ್ರತಿಯೊಂದು ಫ್ರೂಟ್ಸ್ಗೂ ಇವಾಗ ತುಂಬಾ ಕೆಮಿಕಲ್ಸ್ ಎಲ್ಲ ಸ್ಪ್ರೇ ಮಾಡಿರ್ತಾರೆ. ಸೊ ಅದರಿಂದಾಗಿ ಬರೀ ವಾಟರಿಂದ ನೀವು ವಾಶ್ ಮಾಡ್ಕೊಂಡು ತಿನ್ನೋದ್ರಿಂದ ಆ ಕೆಮಿಕಲ್ಸ್ ಎಲ್ಲ ಹೋಗಲ್ಲ. ಸೊ ಅದರಿಂದಾಗಿ ಸಾಲ್ಟು, ಸೋಡಾ, ವಿನೆಗರ್ ಈ ಥರ ಎಲ್ಲ ಹಾಕಿ ವಾಶ್ ಮಾಡೋದ್ರಿಂದ ಅದರ ಕೆಮಿಕಲ್ಸ್ ಎಲ್ಲ ಹೋಗುತ್ತೆ. ಅದಾದಮೇಲೆ ಒಂದು ಎರಡರಿಂದ ಮೂರು ಬಾರಿ ವಾಶ್ ಮಾಡಿ ಇಟ್ಕೊಳ್ಳಿ. ನಾನು ಕೂಡ ಯಾವುದೇ ಫ್ರೂಟ್ಸ್ ತಂದರೂ ಇದೇ ರೀತಿ ವಾಶ್ ಮಾಡಿ ಒಂದು ಹಾಫ್ ಆನ್ ಅವರ್ ನೆನೆಸಿಟ್ಟು ಅದಾದಮೇಲೆ ಒಂದು ಎರಡರಿಂದ ಮೂರು ಬಾರಿ ವಾಶ್ ಮಾಡಿ ಫ್ರಿಡ್ಜಲ್ಲಿ ಎತ್ತಿಟ್ಕೊಳ್ತೀನಿ. ನೋಡಿ, ಈ ರೀತಿ ಗ್ರೇಪ್ಸ್ನ ಕ್ಲೀನಾಗಿ ವಾಶ್ ಮಾಡಿ ಸ್ವಲ್ಪ ಡ್ರೈ ಆದಮೇಲೆ ಅದನ್ನು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ತಿದ್ದೀನಿ. ನನ್ನ ಮಗ ಕೇಳಿದಾಗ ಒಂದು ಬೌಲ್ಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಕೊಡ್ತೀನಿ. ಈ ಥರ ಮಾಡೋದ್ರಿಂದ ತುಂಬಾ ಒಳ್ಳೆಯದು, ಕೆಮಿಕಲ್ಸ್ ಎಲ್ಲ ಹೋಗುತ್ತೆ. ಸೊ ಇದೇ ರೀತಿ ನೀವು ಮಾಡ್ಕೊಳ್ಳಿ. ಹಾಗೆ ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಗಿರೋದ್ರಿಂದ ನನ್ನ ಮಗ ಅಂತೂ ಜಾಸ್ತಿ ಔಟ್ಸೈಡೇ ಆಟಾಡೋದಕ್ಕೆ ಇಷ್ಟಪಡ್ತಾನೆ. ಸೊ ತುಂಬ ಬಿಸಿಲಿತ್ತು, ಔಟ್ಸೈಡ್ ಆಟಾಡ್ತಿದ್ದ. ಅದಕ್ಕೆ ಇವಾಗ ಬಿಸಿಲಿರ್ಬೇಕಾದ್ರೆ ಒಳಗಡೆನೇ ಏನಾದರೂ ಆಟ ಆಡು, ಇಲ್ಲಾಂದರೆ ಡ್ರಾಯಿಂಗ್ ಮಾಡು ಅಂತ ಹೇಳಿದೆ. ಸೊ ಅವನು ಅವನ ಫ್ರೆಂಡು ಇಬ್ಬರು ಡ್ರಾಯಿಂಗ್ ಮಾಡ್ತಿದ್ದಾರೆ. ಹೇಗಿರುತ್ತೆ ಅವನ ಸಮ್ಮರ್ ಹಾಲಿಡೇಸ್ ಅನ್ನೋದನ್ನು ವೀಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಓಕೆನಾ? ಹಾಗೆ ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ನ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ, okay?
You have to do like this, okay? Like lightly you should do. So the erasing will go very neat. Okay? Three, two, one, stop the drawing.
What are you doing?
I'm doing a mountain with a river. Half pollution, half nature.
Ah, yes, I have one idea. I have scale. You need scale?
No. Oh, I need, I need.
Wait, I will do. I'll turn like this.
Looks kind of like a samosa.
Nice. Mm, I know. You are doing like you hungry.
Hey, you're copying. That's cheating, damn it.
See, somebody came.
It's your father.
No. It's a Ria.
She'll come.
Ria's mother.
She'll come.
Hey.
Drawing with these. I need three to three to what will you draw? I have to draw like this.
You can draw anything, but except scribbles.
What are you doing?
I need scale, scale, scale.
Scale you need. Where is the
Is
See, I
See, I can draw with this.
Okay. What you Um, I need scale ಕೊಡು.
Scale ಕೊಡ್ರಯ್ಯ.
Ah, it is nice. It is very nice, very. ತಡಿ ಇದು ಮಾಡು.
ಹಂಗೆ.
You also need. I also need. Come, take, take. Hey, inside this one more scale. Spider-Man has come to you. No. Priya, you take only pencil. Don't take pen. Take this. Pen is not good. This is for uh, coloring. ಕೊಡ್ರೋ ನನಗೆ.
ಹಾಗೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನೆನ್ನೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಮಕ್ಕಳು ಡ್ರಾಯಿಂಗ್ ಎಲ್ಲ ಮಾಡೋ ಮಾಡಿ ಹೋದ್ಮೇಲೆ ಸ್ವಲ್ಪ ಬೇರೆಯೇ ಕೆಲಸ ಇತ್ತು, ಅದರಿಂದಾಗಿ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತು ನಮ್ಮ ಚಿನ್ನುದು school shoes, school bag, lunch bag, socks ಎಲ್ಲನೂ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ಇನ್ನು ಸಮ್ಮರ್ ಹಾಲಿಡೇಸ್ಗೆ ಮಮ್ಮಿ ಮನೆಗೆ ಹೋಗ್ತೀವಿ. ಇನ್ನು ರಜಾ ಮುಗಿಸ್ಕೊಂಡು ಬಂದಾಗ ನನಗೆ ಈ ಥರದ ಕೆಲಸ ಎಲ್ಲ ಮಾಡೋದಕ್ಕೆ ಇಂಟ್ರೆಸ್ಟ್ ಇರೋಲ್ಲ, ಸ್ವಲ್ಪ ರಜದ ಗುಂಗಲ್ಲೇ ಇರ್ತೀವಲ್ವ. ಸೊ ಹೋಗೋಷ್ಟ್ರಲ್ಲೇ ಎಲ್ಲನೂ ಮಾಡಿ ಎತ್ತಿಟ್ಬಿಡೋಣ ಅಂತ ಹೇಳಿ ಎಲ್ಲನೂ ಕ್ಲೀನಾಗಿ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ನೀಟಾಗಿ ಒಣಗಿದ ಮೇಲೆ ಎತ್ತಿಟ್ಬಿಡ್ತೀನಿ. ಯಾಕಂದರೆ ಅಲ್ಲಿಂದ ಬಂದಾಗ ನಿಜವಾಗ್ಲೂ ಇಂಟ್ರೆಸ್ಟೇ ಇರಲ್ಲ ಇದನ್ನೆಲ್ಲ ಮಾಡಬೇಕು ಅಂತ. ಅದಕ್ಕೆ ಹೋಗೋಷ್ಟ್ರಲ್ಲಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಹಾಗೆ ನಮ್ಮ ಚಿನ್ನು ಫ್ರೆಂಡ್ಸ್ ಎಲ್ಲ ಔಟ್ಸೈಡ್ ಇದ್ದಾಗ ಕ್ರಿಕೆಟು, ಬ್ಯಾಡ್ಮಿಂಟನ್ ಈ ಥರ ಆಡ್ತಿರ್ತಾನೆ. ಯಾರೂ ಇಲ್ಲ ಅಂದಾಗ ನೋಡಿ ಈ ಥರ ಮನೆಯಲ್ಲಿ ಅದು ಇದು ಜೋಡಿಸ್ಕೊಂಡು ಆಡ್ತಾನೆ. ಇದು ಗೋಬಿ ಮತ್ತು ಪಾನಿಪುರಿ ಆ ಥರದ್ದು ಸ್ಟಾಲ್ ಅಂತೆ. ಅವನೇ ಯಾವ ರೀತಿ ಕ್ರಿಯೇಟಿವಿಟಿಯಾಗಿ ಮಾಡ್ಕೊಂಡು ಇರೋದ್ರಲ್ಲಿ ಯಾವ ಥರ ರೆಡಿ ಮಾಡ್ಕೊಂಡು ಆಟಾಡ್ತಿದ್ದಾನೆ ಅಂತ. ಹಾಗೆ ಅವನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ ಅವನು ಯಾವ ಥರ ಆಟಾಡ್ತಿದ್ದಾನೆ ಅಂತ. ಅದಾದಮೇಲೆ ರೆಸ್ಟೋರೆಂಟ್ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದ. ಫಸ್ಟು ಗೋಬಿ ಪಾನಿಪುರಿ ಸ್ಟಾಲ್ ಅಂತ ಆಟಾಡ್ತಿದ್ದ. ಬನ್ನಿ ಅವನು ಯಾವ ರೀತಿ ಎಲ್ಲ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತಾನೆ ಅಂತ ಅವನ ಹತ್ರನೇ ಕೇಳಿ.
ಎಲ್ಲರೂ ಬನ್ನಿ ಬನ್ನಿ ಎಲ್ಲರೂ ಬನ್ನಿ. ನಾನು ಬರ್ತಿದ್ದೀನಿ, ನಾನು ಬರ್ತಿದ್ದೀನಿ.
Hmm,
Explain, Chino.
Ah, look here, I'll tell. This is one car. This car, uh, one one guy will say, stop it. You come to our hotel. Like that he will say. This car will stop. Then this is car. Then this is water. Water, Water tank.
Water tank. Hmm. Okay.
This will uh, give us, uh, uh, when we are getting thirsty, we will drink of this water.
Okay.
Then this is hotel, restaurant. This will be, they will cook like uh, anything like chicken curry, like that, anything they will cook. Uh, then this is camera. This will see. We'll take photo na, that will see.
Okay.
Mm. And this, that T V will come in this. Then all can see. Then here uh, they will give list like this.
Oh.
Then uh, they, then this is car parking.
Hmm.
This all car parking.
Okay.
And this is tree. And this is A C.
Hmm. Hmm. A C.
A C. Then this is forest.
Okay.
All things will be over.
Very nice explain, Chinu.
ಹೊರಗಡೆ ತುಂಬಾ ಬಿಸಿಲಿದೆ, ಸೊ ಅದರಿಂದಾಗಿ ಇವನ ಫ್ರೆಂಡ್ಸ್ ಯಾರೂ ಆಟ ಆಡೋದಕ್ಕೆ ಬಂದಿಲ್ಲ. ಇಷ್ಟೊತ್ತು ಇವನು ಈ ಆಟ ಆಡ್ದ. ಇವಾಗ ಫೀಲ್ಡಿಂಗ್ ಮಾಡೋದು ಚೆನ್ನಾಗಿ ಕಲ್ತ್ಕೋಬೇಕು ಅಮ್ಮ, ನಾನು ಕ್ಯಾಚ್ ಹಿಡಿಯೋದೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕು ಅಂತ ಹೇಳಿ ಮನೆ ಒಳಗಡೆ ಈ ಥರ ಆಟ ಆಡ್ತಿದ್ದಾನೆ. ಇಲ್ಲ ಮನೆ ಒಳಗಡೆನೇ ಕ್ರಿಕೆಟೆಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. ನಾನು ಟಿ ವಿಗೆಲ್ಲ ಬೀಳುತ್ತೆ ಬಾಲ್ ಅಂದ್ರೂ ಕೇಳಲ್ಲ. ಒಂದೇ ಒಂದು ನಿಮಿಷನೂ ಅವನು ಸುಮ್ಮನೆ ಕೂತ್ಕೊಳ್ಳೋ ಮಗನೇ ಅಲ್ಲ, ಏನಾದರೂ ಒಂದು ಮಾಡ್ತಿರಬೇಕು. ಇನ್ನು ಫ್ರೆಂಡ್ಸ್ ಬರ್ತಿದ್ದಂಗೆ ಔಟ್ಸೈಡ್ ಹೋಗ್ತಾನೆ. ಅಲ್ಲಿ ಕ್ರಿಕೆಟು, ಬ್ಯಾಡ್ಮಿಂಟನ್ನು, ತ್ರೋಬಾಲು, ಈ ಥರ ಹೈಡ್ ಆ್ಯಂಡ್ ಸೀಕು ಈ ಥರನೇ ಆಟ ಆಡ್ಕೊಂಡು ಫುಲ್ ಅವನ ಹಾಲಿಡೇಸ್ ಎಲ್ಲನೂ ಚೆನ್ನಾಗಿ ಮಜಾ ಮಾಡ್ತಿದ್ದಾನೆ. ಇವಾಗ ಕ್ರಿಕೆಟ್ ಪ್ರಾಕ್ಟೀಸ್ ಮಾಡಬೇಕು ನಾನು ಅಂತ ಹೇಳಿ ಫೀಲ್ಡಿಂಗ್ ಪ್ರಾಕ್ಟೀಸ್ ಮಾಡ್ಕೊಳ್ತಿದ್ದಾನೆ, ಕ್ಯಾಚ್ ಹಿಡಿಯೋದನ್ನ. ಒಂದು ನಿಮಿಷನೂ ಸುಮ್ಮನೆ ಇರಲ್ಲ. ನಿಮ್ಮನೇಲೂ ಮಕ್ಕಳು ಹೀಗೆ ಆಡ್ತಾರಾ ಹೇಳಿ. ನಾನು ಏನಾದರೂ ಕೂತ್ಕೊಂಡು ಬರೆಯೋ ಅಂದರೂ ಮುಗೀತಲ್ಲ ಎಕ್ಸಾಮ್ ಎಲ್ಲ ಅಂತ ಹೇಳ್ತಾನೆ. ಹಾಗೆ ಸಂಜು ಚಿಕನ್ ತಂದಿದ್ದರು. ಸೊ ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳಿ ನಾನು Chickenchaps ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ತುಂಬ ಸಲ ರೆಸಿಪಿನ ಶೇರ್ ಮಾಡಿದ್ದೀನಿ, ಆದರೂ ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಒಗ್ಗರಣೆಗೆ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ, ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಸಾಲ್ಟ್ ಮತ್ತು ಅರಿಶಿನ ಹಾಕಿ ಫ್ರೈ ಆಗೋದಕ್ಕೆ ಬಿಟ್ಟಿದ್ದೀನಿ. ಈಗ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಚಕ್ಕೆ, ಲವಂಗ, ಸ್ವಲ್ಪ ಕಾಳು ಮೆಣಸು, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ರುಬ್ಕೊಳ್ತಿದ್ದೀನಿ. ಚಿಕನ್ ಚೆನ್ನಾಗಿ ಫ್ರೈ ಆಗಿರಬೇಕು. ಅದರ ನೀರೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ಅದಕ್ಕೆ ಮಸಾಲೆನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ನಿಮಗೆ ಎಷ್ಟು ಗ್ರೇವಿ ಬೇಕು, ತಿಕ್ನೆಸ್ ಎಷ್ಟು ಬೇಕು ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಳ್ಳಿ.
ಬೇಯಿಸ್ಕೊಂಡ್ರೆ Chickenchaps ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಾಗಿತ್ತು. ಮಧ್ಯಾಹ್ನದ ಲಂಚ್ಗೆ ಅಂತ ಹೇಳಿ ಮಾಡಿದೆ. ನಿಮಗೆ ಕಂಪ್ಲೀಟಾಗಿ ಡೀಟೇಲಾಗಿ ಬೇಕು ಅಂದರೆ ನನ್ನ ಚಾನಲಲ್ಲಿ ರೆಸಿಪೀಸ್ ಇರುತ್ತೆ, ಸೊ ಚೆಕ್ ಮಾಡಿ. ಓಕೆ, ಚಿನ್ನು ಊಟ ಎಲ್ಲ ಮಾಡಿ ಸ್ವಲ್ಪ ಟೈಮ್ ಮಲಗಿದ್ದ. ಇವಾಗ ಎದ್ದು ಈವ್ನಿಂಗ್ ಅವ್ನ ಫ್ರೆಂಡ್ಸ್ ಜೊತೆ ಆಟಾಡ್ತಿದ್ದಾನೆ. ಮಾರ್ನಿಂಗ್ ಟೈಮ್ ಕ್ರಿಕೆಟ್, ಬೇರೆದೆಲ್ಲ ಗೇಮ್ಸ್ ಎಲ್ಲ ಔಟ್ಸೈಡ್ ಆಟ ಆಡೋದು ಆಟಾಡ್ತಾನೆ. ಇನ್ನು ಒಳಗಡೆ ಆಟಾಡೋದು ನೋಡಿದ್ರಲ್ವಾ. ಈವ್ನಿಂಗ್ ಟೈಮು ಈ ರೀತಿ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಎರಡು ಗ್ರೂಪ್ ಮಾಡ್ಕೊಬಿಡ್ತಾರೆ. ಕೆಲವರು ಸ್ನೇಕ್ ಆ್ಯಂಡ್ ಲ್ಯಾಡರು, ಕೆಲವರು ಲೂಡೋ, ಈ ಥರದ ಗೇಮ್ಸ್ಗಳನ್ನ ಆಟ ಆಡ್ತಾರೆ. ಮಕ್ಕಳು ಆಟ ಆಡ್ತಿರೋದನ್ನ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಚೈಲ್ಡ್ಹುಡ್ ಎಲ್ಲ ನನಗೆ ನೆನಪಾಗುತ್ತೆ. ಆದರೂ ಇವರೆಲ್ಲ ನಮ್ಮ ಚೈಲ್ಡ್ಹುಡ್ ಅಷ್ಟು ಎಂಜಾಯ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಪಾಪ ಇವರಿಗೆಲ್ಲ ಓದೋದು ಬರೆಯೋದೆಲ್ಲ ತುಂಬಾ ಜಾಸ್ತಿ ಇರುತ್ತೆ ಇವಾಗಿನ ಮಕ್ಳಿಗಂತೂ. ನೋಡಿ, ಈ ಕಡೆ ಒಂದು ಗ್ರೂಪ್ ಆಟ ಆಡ್ತಿದ್ದಾರೆ. ನಾವು ಆಟ ಆಡಬೇಕಾದ್ರಂತೂ ತುಂಬ ಕ್ರಿಯೇಟಿವಿಟಿಯಾಗಿ ಆಟ ಆಡ್ತಿದ್ವಿ. ಬೇರೆ ಬೇರೆ ಗೇಮ್ಸಲ್ಲೂ ನಾವೇ ಟಾಯ್ಸ್ ಎಲ್ಲ ರೆಡಿ ಮಾಡ್ಕೊಳ್ತಿದ್ವಿ. ಇವಾಗಿನ ಮಕ್ಕಳಿಗೆ ಎಲ್ಲ ಈಸಿಯಾಗಿ ಸಿಕ್ಬಿಡುತ್ತೆ. ಯಾವುದೂ ಕೂಡ ಈಸಿಯಾಗಿ ಸಿಗಬಾರ್ದು ಅನ್ನೋದು ನನ್ನ ಆಸೆ. ಎಲ್ಲ ಕಷ್ಟಪಟ್ಟು ತೊಗೊಂಡ್ರೆ, ಕಷ್ಟಪಟ್ಟು ನಾವೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಅದರಲ್ಲಿ ಖುಷಿ ಇರುತ್ತೆ. ನಾವು ಅವಾಗ ತುಂಬ ಥರದ ಗೇಮ್ಸ್ ಎಲ್ಲ ಆಡ್ತಿದ್ವಿ. ನಮ್ಮ ಆಟಗಳೇ ಬೇರೆ, ಈ ಮಕ್ಕಳು ಆಡೋ ಆಟಗಳೇ ಬೇರೆ. ಆದರೂ ನಮ್ಮ ಚೈಲ್ಡ್ಹುಡ್ನ ಬೀಟ್ ಮಾಡೋಕ್ಕೆ ಇವ್ರು ಈ ಮಕ್ಳಿಗೆ ಚಾನ್ಸೇ ಇಲ್ಲ ಅಂತ ನಾನು ಸಂಜು ಇಬ್ಬರು ಮಾತಾಡ್ತಿರ್ತೀವಿ. ನಮ್ಮಷ್ಟೇ ಎಂಜಾಯ್ ಮಾಡೋದಕ್ಕಾಗಲ್ಲ ಅಲ್ವಾ ಅಂತ. ನೋಡಿ, ಇವ್ರು ಯಾವ ರೀತಿ ಎಲ್ಲ ಆಟ ಆಡ್ತಾರೆ ಅಂತ.
And this, and this guy is like hitting you. After all, it's a good chance.
Six. No, no, you can play next time. Just them.
He's stuck inside.
No. Them
If you get more three, then win.
I'll be ghost and come to first.
I get that win.
You will come to three minutes go to this ghost.
I'm not going near to your deadly face.
I am. I am. I am. Hey, wait.
You do it
Three, four, five.
We both are like,
Hey,
Don't
I will take and go. You will not. Okay, I know where you can. Uh, one. Hey, no, no, wait, wait. Three. Hey, wait, I did not put the. Ah, you put down. Hey, wait, that was not my chance. That was his chance. I should not, not move.
ಇಲ್ಲ,
He did not tell me. That is the only problem.
Oh, one, two, three,
ನಾನು ಆಡಾಯ್ತು, ನೀನು ಆಡಾಯ್ತು.
Just four I'm khatam.
If you get six, what is this?
Oh, yeah, oh, if I get three, if I get three, I'm khatam.
Not three.
Four. I
One, two, three, four.
Your turn, you sit, you sit.
Play. Three, three, three. Two.
Hey.
You should get.
Ayyo, that time I got one.
One. You should get one, not
I'm getting. No, two. I'm gonna get three.
ಯಾರು ಬಂದ್ಬಿಡಲ್ಲ
Come on, Tanvi. Ha. Tanvi. Ha. Hey.
One, two, three, four, five.
The game of the goose. The, the, the game is the game of the goose. Ah, look at that. It's like <laughs> I was like, hey, this is the game. Oi!
You should get one.
I want that game. Oh.
Wait, wait, we have to finish the game.
Wait, no, no, no. Hey, I, hey, I should do.
One, two, play, play. He first prize.
I am the first guy.
ಮತ್ತೆ ಫಸ್ಟಿಂದ ಆಡ್ರೋ.
Again.
Who is ever first prize?
Again.
We have to do rematch. Two v one v one.
One win the, win the match! Win the match!
Tanvi and me are gonna do the Cinnamon Pandas match.
Play.
There's a breaking news.
Yeah, I, I also win the.
We both are gonna do one v one. So we this is gonna be so cool.
Wait, I will play this one.
You're never gonna see it.
We will play race car. Come.
Come on, this they're playing race car, so this is a different game. But one more game is says Game of the Ducks. Well, we both won. Silver two, first of all.
Hey, what is this game?
Auntie Nine record.
I hundred.
Hello. <laughs> Say everyone hi in the in the phone. Everyone say hi in the phone.
Car.
Hi. Say hi. Today, today we are doing one racing car match. Well, in that next, the before episode.
It is like it is like Ludo, Snake and Ladder, chess.
Yeah, well, that's that. The name of the game is Game of the Goose.
Wait.
<laughs> Funny, right?
Okay, okay.
So, like I say.
Racing game.
So this is the game.
Hello, Nidvin.
Racing car. Okay. So everyone play.
The red. Back.
<laughs>
Anu, Dhanveer, Riya. Sai. Hey, which one is mine, sir? What is my color? <laughs> Last Green.
Green.
Last green, green, bathroom clean.
Hey, my favorite.
Only four is there. ನಿಂದ ಯಾವ colour? Yellow. Yellow, yellow.
Yellow.
Riya, fellow sitting on the buffalo.
Riya.
You are green, green, bathroom clean ಮಾಡ್ತೀಯಾ?
You are come here. Come here.
ನಾನ್ ಮಾಡಲ್ಲ ಅದು. Come. Riya, Riya ready.
ಚಿನ್ನು ಎಲ್ಲೋಗ್ತಿದ್ಯಾ? ಚಿನ್ನು ಎಲ್ಲೋಗ್ತಿದ್ಯಾ?
ಅಮ್ಮ ನೋಡು, ಇದು ಹೋಗಲ್ಲ.
ತೋರ್ಸು, ತೋರ್ಸಲ್ಲಿ ಏನು ತಗೊಂಡೋಗ್ತಿದ್ಯಾ ಗಿಫ್ಟ್? ಓಕೆ, ಪ್ಯಾಕ್ ಮಾಡ್ಕೊಂಡಿದ್ಯಾ? ಅಲ್ಲಿ ಸರ್ಪ್ರೈಸಾಗಿ ಕೊಡ್ತೀಯಾ? ಗಿಫ್ಟ್ ತಂದಿಲ್ಲ, ಮರ್ತೋಯ್ತು ಅನ್ನೋ. ಹಾಂ, ಆಯ್ತಾ? ಆಮೇಲೆ ಸರ್ಪ್ರೈಸಾಗಿ ಕೊಡು. ಓಕೆ ಚಿನ್ನು, ಕೇರ್ಫುಲ್, ಬೇಗ ಬಾ.
ಚಿನ್ನು ಫ್ರೆಂಡ್ ಬರ್ಡೇ ಇತ್ತು. ಸೊ ಇವಾಗ ಫ್ರೆಶ್ ಆಗಿ ಬರ್ತಡೇಗೆ ಅಂತ ಹೋಗ್ತಿದ್ದಾನೆ. ಸರ್ಪ್ರೈಸಾಗಿ ಗಿಫ್ಟ್ ಕೊಡಬೇಕು ಅಂತ ಖುಷಿಯಿಂದ ಹೋಗ್ತಿದ್ದಾನೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ನಮ್ಮ ಚಿನ್ನು ಸಮ್ಮರ್ ಹಾಲಿಡೇಸ್ನ ಹೇಗೆ ಎಂಜಾಯ್ ಮಾಡ್ತಿದ್ದಾನೆ ಅನ್ನೋ ಒಂದು ವಿಡಿಯೋ ಆಗಿತ್ತು. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋಸ್ನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then, take care, bye, thank you for watching.
Chinu, ಹೇಗೆ ವಿಶ್ ಮಾಡಿದೆ?
ಹ್ಮ್ ಹ್ಯಾಪಿ ಬರ್ಡೇ ರಿಯಾ ಅಂತ.
ಗಿಫ್ಟ್ ಕೊಟ್ಟಾ?
ಹ್ಮ್.
ಖುಷಿ ಆದ್ಲಾ? ಯಾವ ಥರ ಸರ್ಪ್ರೈಸ್ ಮಾಡಿದೆ?
ನಾನು ತಂದಿಲ್ಲ ಅಂತ ಸುಮ್ಮನೆ ಹೇಳಿ ಕೊಟ್ಬಿಟ್ಟೆ.
ಹ್ಞೂ ಖುಷಿ ಆದ್ಲಾಗ?